ದಿನವಿಡೀ ಫೋನಿನ ಜೊತೆಯಲ್ಲಿ ಇರುವುದಾದರೆ ನಾನೇಕೆ? ಪ್ರತಿಭಾಳಿಗೆ ಮನೆಯಲ್ಲಿ ಪತಿ ಇದ್ದರೂ ಆಫೀಸಿಗೆ ಹೋದರೂ ವ್ಯತ್ಯಾಸ ತಿಳಿಯದು. ಕೆಲಸದಲ್ಲಿ ಫೋನ್ನಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡರೆ ತಾನು ಇರುವುದನ್ನೇ ಮರೆತು ಹೋಗುತ್ತಾನೆಂಬ ಆತಂಕ ಕಾಡುತ್ತದೆ. ಇಂತಹ ಸಣ್ಣ ಪುಟ್ಟ ವಿಷಯಗಳೇ ಕ್ರಮೇಣ ಅನುಬಂಧ ಸಡಿಲಗೊಳ್ಳುತ್ತದೆ. ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ಉಂಟಾಗುವುದು ಎಂದು ಮನಃಶಾಸ್ತ್ರಜ್ಞರು ಹೇಳುತ್ತಾರೆ. ಆತ್ಮೀಯತೆ ಬೆಳೆಯಬೇಕೆಂದರೆ ಕೆಲವು ಅಭ್ಯಾಸಗಳನ್ನು ದೂರ ಮಾಡಲೇಬೇಕು ಹಾಗಂತ ತಜ್ಞರ ಅಭಿಪ್ರಾಯ. ಮೊದಲನೆಯದು, ಮುಳುಗಬೇಡಿ. ಮನೆಯಿಂದ ಅಥವಾ ಆಫೀಸಿನಲ್ಲಿ ದಿನವಿಡೀ ಕಂಪ್ಯೂಟರ್ ಮುಂದೆ ಕುಳಿತರೆ ನಮಗೊಬ್ಬರು ಸಂಗಾತಿ ಇದ್ದಾರೆಂಬುದನ್ನೇ ಮರೆಯುವುದುಂಟು. ಇದು ಕೆಲಸ ಮಾಡುತ್ತಿರುವವರಿಗೆ ನೆನಪಾಗದಿದ್ದರೂ ಮನೆಯಲ್ಲಿ ಇರುವ ಪತ್ನಿಗೆ ಮಾತ್ರ ಒಂಟಿತನ ಕಾಡಲಾರಂಭಿಸುತ್ತದೆ. ಹಾಗಾಗಿ ನಿರ್ದಿಷ್ಟ ವೇಳೆಯಲ್ಲಿ ಕೆಲಸ ಪೂರ್ಣಗೊಳಿಸಲು ಪ್ರಯತ್ನಿಸಬೇಕು. ಎಂದಾದರೂ ಒಂದು ಸಲ ಹೆಚ್ಚುವರಿ ಸಮಯ ಕಳೆದರೆ ಮನೆಯಲ್ಲಿ ಇರುವವರಿಗೆ ತೊಂದರೆಯಾಗದಿರಬಹುದು. ಆದರೆ ಅದೇ ದಿನವೆಲ್ಲ ಕಂಪ್ಯೂಟರ್ ಮುಂದೆ ಕಳೆದರೆ ಅದು ಸಂಗಾತಿಯ ಮೇಲೆ ಕೆಟ್ಟ ಪ್ರಭಾವ ತೋರಿಸುತ್ತದೆ. ಇನ್ನೂ ಕೆಲವರು ಆಫೀಸ್ ಕೆಲಸ ಪೂರ್ಣವಾದ ತಕ್ಷಣ ಫೋನ್ನ ಕೈಗೆ ತೆಗೆದುಕೊಂಡು ನಿದ್ದೆಗೆ ಹೋಗುವವರೆಗೂ ಅದರಲ್ಲಿ ಮುಳುಗಿರುತ್ತಾರೆ. ಇದು ಪತಿಯನ್ನು ದೂರ ಮಾಡಿದಂತಾಗುತ್ತದೆ. ಸಂಗಾತಿಯ ಬಗ್ಗೆ ಬಂಧದಲ್ಲಿ ಸಣ್ಣ ಬಿರುಕು ಮೂಡುತ್ತದೆ. ಕ್ರಮೇಣ ಅದು ದೊಡ್ಡದಾಗಿ ದಾಂಪತ್ಯದಲ್ಲಿ ಬಿರುಗಾಳಿಯೇ ಉಂಟು ಮಾಡಬಲ್ಲದು. ಅದಕ್ಕಾಗಿ ಫೋನ್ ಬಳಕೆಯಲ್ಲಿ ನಿರ್ದಿಷ್ಟ ವೇಳೆ ನಿಗದಿಪಡಿಸಿಕೊಳ್ಳಿ. ಕುಟುಂಬ ಸದಸ್ಯರೊಂದಿಗೆ ಕಳೆಯುವುದರಲ್ಲಿ ಇರುವ ಸಂತೋಷ ಇನ್ನಾವುದರಲ್ಲೂ ಸಿಗದು. ಎರಡನೆಯದು ಆರೋಗ್ಯ. ಕೆಲ ಜೋಡಿಗಳಲ್ಲಿ ಯಾರೋ ಒಬ್ಬರಿಗೆ ಸತತ ಅನಾರೋಗ್ಯ ಉಂಟಾಗುತ್ತದೆ. ಇದಕ್ಕೆ ಕಾರಣ ಗುರುತಿಸಿ ಚಿಕಿತ್ಸೆ ಮಾಡಿಸಬೇಕು. ಆರೋಗ್ಯವಾಗಿರಲು ಆಹಾರ, ಅಭ್ಯಾಸ, ಜೀವನ ಶೈಲಿಯಲ್ಲಿ ಮಾರ್ಪಾಡು ಮಾಡಿಕೊಳ್ಳಬೇಕು. ಉತ್ಸಾಹದಿಂದಿರಲು ಪ್ರಯತ್ನಿಸಬೇಕು. ದಿನವೂ ಒಂದಲ್ಲ ಒಂದು ಅನಾರೋಗ್ಯ ಕಾಡುತ್ತಿದ್ದರೆ ಅವರಲ್ಲಿ ನಿರಾಸಕ್ತಿ ಬೆಳೆಯುತ್ತದೆ. ಇನ್ನೂ ಕೆಲವರು ಏನೋ ಕಳೆದುಕೊಂಡಂತೆ ದೂರವಾಗಿರುತ್ತಾರೆ. ಇವೆಲ್ಲವೂ ಜೀವನದಲ್ಲಿ ಜಿಗುಪ್ಸೆ ತಂದು ಜೀವನವೇ ಬೇಡ ಎಂಬ.
ಧೋರಣೆ ತಾಳುವುದುಂಟು. ಜೊತೆಯಾಗಿ ವ್ಯಾಯಾಮ ಮಾಡುವುದು, ತೋಟದ ಕೆಲಸ ಮಾಡುವುದು, ಸಂಗಾತಿಯ ಅಭಿಪ್ರಾಯ ಅಭಿರುಚಿ ತಿಳಿದುಕೊಂಡು ಪ್ರೋತ್ಸಾಹಿಸುವುದು, ಹೊಸ ಅಡುಗೆ ಸೇರಿ ಮಾಡುವುದು ಇಬ್ಬರಲ್ಲಿ ಉತ್ಸಾಹ ಪ್ರೀತಿ ತುಂಬಿಸುತ್ತದೆ. 100 ವರ್ಷ ಸೇರಿಸಿ ಜೀವಿಸಲು ಸ್ನೇಹ ಬಂಧ ಬೆಳೆಸುತ್ತದೆ. ಮನೆಯಲ್ಲಿ ಕೂಡಿ ಕೆಲಸ ಮಾಡಬೇಕು. ನಾನ್ಯಾಕೆ ಕೆಲಸ ಮಾಡಲಿ, ನಾನು ಗಂಡಸು, ದುಡಿದು ತಂದು ಹಾಕಲ್ವಾ ಎಂಬ ವಾದದ ಬದಲು ಮನೆ ಕೆಲಸದಲ್ಲಿ ನಿನ್ನ ಜೊತೆ ಸಹಕರಿಸಲೇ ಎಂಬ ಮಾತು ಅದೆಷ್ಟು ಮಧುರ. ಹೊಂದಾಣಿಕೆಯೇ ಸುಖಿ ಸಂಸಾರದ ಮೂಲ ಮಂತ್ರ. ಕೆಲವನ್ನು ಕೊಟ್ಟು ಕೆಲವನ್ನು ಬಿಟ್ಟು ಬಾಳಲು ಕಲಿಯಬೇಕಾಗುತ್ತದೆ. ಧನ್ಯವಾದಗಳು.